ನೋಡಿ ಇಲ್ಲಿ ನಿಮಗೆ ಕಾಣ್ತಿರ್ಬೋದು ಎಂತಾದೊಂದು ಉಂಟಾ ಓತಿಕೆ ಅಂತ. ಇದು ಆ, ಚಿಕ್ಕ ಇರುವಾಗೆಲ್ಲ ಹೇಳ್ತಿದ್ದದ್ದು ನೆನಪಿರ್ಬೋದು ಕೆಲವರಿಗೆ. ಅದ್ರ ಮುಂದೆ ಹೋದ್ರೆ ನಮ್ಮ ರಕ್ತ ಎಲ್ಲ ಹೀರ್ಕೊಳ್ತದೆ ಅಂತ ಹೇಳ್ತಾರೆ ನೋಡಿ. ಅದೊಂದು ನಂಬಿಕೆ, ಸುಮ್ನೆ ಹೆದರಿಸುದು ಮಕ್ಳಿಗೆಲ್ಲ. ಅದ್ರದ್ದು ಅದರ ಕುತ್ತಿಗೆ ಕೆಳಗೆ ಉಂಟಲ್ಲ, ಓ ಇಲ್ಲಿ ಉಂಟು ನೋಡಿ, ಕುತ್ತಿಗೆ ಕೆಳಗೆ ಕೆಂಪಾಗ್ತದೆ. ಇದನ್ನು ಚಿಕ್ಕ ಇರುವಾಗ ಹೇಳ್ತಿದ್ರು, ರ- ಮನುಷ್ಯನ ರಕ್ತವನ್ನು ಹೀರ್ಕೊಳ್ತದೆ ಅಂತ ಹೇಳಿ. ಈ ರೀತಿ ಉಂಟು ನೋಡಿ, ಅದಿಲ್ಲಿತ್ತು
ಅದು ನಮ್ಮನ್ನೇ ನೋಡ್ತಾ ಉಂಟು.
ಹೇಗೆ ಉಂಟು ನೋಡಿ. ಅದ್ರ ಕುತ್ತಿಗೆ ಕೆಳಗೆ ರೆಡ್ ಆಗ್ತದೆ. ಅಜ್ಜಿ ಎಲ್ಲ ಹೇಳಿ ಹೆದರಿಸ್ತಿದ್ರು, ನಿಮ್ಗೆ ಸಹ ಗೊತ್ತಿರ್ಬೋದು ಕೆಲವರಿಗೆ. ನೋಡಿ ಹೀರೋ ತರ ಕೂತ್ಕೊಂಡಿದೆ ನೋಡಿ, ಕಣ್ಣೆಲ್ಲ ದೊಡ್ಡದು ಮಾಡಿ. ಚಂದದ ಓಂತಿ ಇದು ಓತಿಗೆ ಆತ. ನಿಮ್ಗೆ ಸಹ ಗೊತ್ತಿರ್ಬೋದು ಕೆಲವರಿಗೆ, ಇದೆಲ್ಲ ಹೇಳ್ತಿದ್ದದ್ದು ಅವತ್ತು, ರಕ್ತವನ್ನು ಹೀರ್ಕೊಳ್ತದೆ ನಾವು ನಿಂತ್ರೆ, ಅದ್ರ ಎದುರು ನಿಂತ್ರೆ ಅಂತ ಹೇಳಿ. ಎಲ್ಲ ಆಂಗಲ್ ಅಲ್ಲಿ ತೋರಿಸುವಲ್ಲ ನಿಮಗೆ, ಯಾಕಂತ ಹೇಳಿದ್ರೆ ಇದು ನೋಡ್ಲಿಕ್ಕೆ ಸಿಗ್ತದಾ? ನೋಡ್ಲಿಕ್ಕೆ ಸಿಗ್ತದೆ, ಚೊಂಗ ಚೊಂಗ ಓಂತಿಗಳೆಲ್ಲ ನೋಡ್ಲಿಕ್ಕೆ ಸಿಗುದು. ಇದೆಲ್ಲ ಇದು ಸ್ವಲ್ಪ ದಷ್ಟಪುಷ್ಟವಾದ ಓಂತಿ ನೋಡಿ. ನೋಡಿ ಕೆಂಪಾಗಿದೆ ನೋಡಿ.
ಹಾ, ಕೆಂಪಾಗಿದೆ ನೋಡಿ ನೋಡಿ ನಮ್ಮನ್ನು.
ನಾವಿಲ್ಲಿ ಆ, ಅದಕ್ಕೆ ರಕ್ತ ಹೀರಿದೆ ಅಂತ ಹೇಳುದು ಕೆಲವರು. ಹೇಗೆ ಆಗಿದೆ ನೋಡಿ.
ಹಾ, ನಮ್ಮ ಮೇಲೆ ಆಡ್ತದೇನು?
ಹಾರುವಾಗೆ ಉಂಟು, ಹಾರುದಿಲ್ಲ.
ಲಾಂಗ್ ಜಂಪಿಂಗ್ ಮಾಡ್ತಾ ಉಂಟು.
ಚಾಲಾಕಿ ಇದು ಓತಿಗೆ ಅದು.
ಹೌದು, ಜಂಪಿಂಗ್.
ರೆಡ್ ಆಗಿದೆ ನೋಡಿ ಅರ್ಧ.
ಹಾ, ಅರ್ಧ ರೆಡ್ ಆಗಿದೆ ಅಲ್ಲ, ಅರ್ಧ ಭಾಗ ರೆಡ್ ಆದದ್ದು.
ಹ್ಮ್ ಹಾ, ಅದಕ್ಕೆ ಹೇಳುದು ಮನುಷ್ಯರ ರಕ್ತ ಹೀರ್ತದೆ ಅಂತ. ಅಲ್ಲ, ಅದು ನಿಜ ಅಲ್ಲ, ಎಂತಾದ್ರೂ ಅವತ್ತ ಹೇಳ್ತಿದ್ರು.
ಅದನ್ನು ಎದುರಿಸಿಡೋದು ಅದು ಹಾಗೇನೆ. ಅದು ರೆಡ್ ಆಗುದು ಯಾಕಂತ ಗೊತ್ತಿಲ್ಲ.
ಹ್ಮ್ ಹೌದು ಹೌದು, ಸ್ವಲ್ಪ ಫುಲ್ ಆಗ್ತದೆ.
ತುಂಬಾ ರೆಡ್ ಆಗ್ತದೆ ಇದು. ಸ್ವಲ್ಪ ಆದದಷ್ಟೇ ಈಗ. ಇನ್ನು ಸ್ವಲ್ಪ ಹೊತ್ತು ನಿಂತ್ರೆ ಎಲ್ಲ ರೆಡ್ ಆಗ್ತದೆ.